ಸ್ಪಷ್ಟತೆಯ ಪಾದಚಲನೆ. ಆಹಾ! ಸಮಾನ ಹೋರಾಟಗಳು ಕಣದಲ್ಲಿ. ಪ್ರತಿದಾಳಿ ಪ್ರಬಲತೆಯ ಡಿಫೆನ್ಸ್ ಭಾಗ ರಂಜಿತ್ 1-4. ಅಂತಿಮ ಆಟಗಾರ ಪಾಂಡವರಕಲ್ಲು. ಆಹಾ, ಡಿಫೆನ್ಸ್ ನೋಡಿ. ಅಂತಿಮ ದಾಳಿಯಲ್ಲಿ ಸಮರ್ಪಕ ಹೆಜ್ಜೆ, ಟ್ರಂಕ್ ಮಾಡುವ ಪ್ರಯತ್ನವಾಗಿತ್ತು. ದಾಳಿ, ಸೆಂಟರ್ ಲೈನ್ ಸಮೀಪದಲ್ಲಿಯೇ ಅದ್ಭುತವಾದ ಪ್ರತಿ ಹೋರಾಟದ 2 ಪಾಯಿಂಟ್ಸ್, ಒಂದು ಅಂಕ ಬಂದಿದೆ. ಎಸ್ ಬಂಧುಗಳೇ, ನಮ್ಮ ಫ್ರೆಂಡ್ಸ್ ಅವರ ಆಯೋಜಿತ ಕಬಡ್ಡಿ ಪಂದ್ಯಾವಳಿಯ ಫೈನಲ್ ಕದನಕ್ಕಾಗಿ ಮೊದಲ ತಂಡದ ಆಗಮನವಾಗ್ತಾ ಇದೆ. ಬಂಟ್ವಾಳ ತಾಲೂಕಿನ ಪಾಂಡವರಕಲ್ಲಿನ ಪ್ರಮುಖ ಆಟಗಾರರ ಸಮ್ಮಿಲನದ ಮೂಲಕವಾಗಿ ಕಬಡ್ಡಿಯ ರಣಾಂಗಣದಲ್ಲಿ ವರ್ಣಾತೀತ ಶಬ್ದಗಳ ಮೂಲಕ ಆಟದ ವೈಖರಿಯನ್ನು ಹೆಚ್ಚಿಸಿಕೊಳ್ಳುವ ಮೂಲಕ ಫೈನಲ್ಗೆ ದಾಖಲೆಯನ್ನು ತಂಡ KB boys ಪಾಂಡವರಕಲ್ಲು. ಎಸ್, ಎದುರಾಳಿ ತಂಡ ಬರ್ತಾರೆ. ಯುವ ತರುಣ ಆಟಗಾರರ ಮೂಲಕವಾಗಿ ಬೆಳ್ತಂಗಡಿಯ ಸವಣಾಲಿನ ಭಾಗದ ಚತುರ ತಾಳೆಗಳ ಸಮೇತ ರಣಾಂಗಣದ ವಿಕ್ರಮ ಯುವಕೇಸರಿ ಸವಣಾಲು.
Toss by Savanal. Choice court.
Line umpire. So ನಿನ್ನೆಯಿಂದ ಲೈನ್ ಅಂಪೈರ್ಸ್ಗಳಾಗಿ, ಅಸಿಸ್ಟೆಂಟ್ ಸ್ಕೋರರ್ಗಳಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೂ ಕೂಡ ಅಭಿನಂದನೆಯನ್ನು ಸಮರ್ಪಿಸಿಕೊಳ್ಳುತ್ತಾ ಇದ್ದೇವೆ. ಸೊ ಫೈನಲ್ ಕದನದ ಆರಂಭದ ಅವಧಿ. ಬೆಳ್ತಂಗಡಿ, ಬಂಟ್ವಾಳ ತಾಲೂಕಿನ ತಂಡಗಳ ಮಧ್ಯೆ ಫೈನಲ್ ಕದನ ಇದು. ನಮ್ಮ ಫ್ರೆಂಡ್ಸ್ ಕಡಿರುದ್ಯಾವರ ಆಯೋಜಿತ ಕಬಡ್ಡಿಯ ಮೊದಲ ದಾಳಿ ಅನೀಫಾ. ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ಆಟಗಾರರು. ಮೊದಲ ಅವಧಿಯಲ್ಲಿಯೇ ಅಂಕ ಗಳಿಕೆಯ ವಿಶ್ವಾಸಗಳ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ಮೂಲಕ ಮೊದಲ ಅಂಕ ಖಾತೆಯಲ್ಲಿ ವರ್ಗವಾಗುತ್ತಾ ಇದೆ. ಕೌಶಿಕ, ಸವಣಾಲಿನ ಕೌಶಿಕ ದಾಳಿಯಲ್ಲಿ.
ಶ್ರೇಷ್ಠತೆಯ ಪಾದಚಲನೆಯನ್ನು ಮುಂದುವರಿಸಿಕೊಳ್ಳುವ ತವಕಗಳ ಮೂಲಕ ಹೋರಾಟದ ಅವಧಿ ಆಟದಲ್ಲಿ. ಸೊ ಮುಂದಿನ 17ನೇ ತಾರೀಕು ಪೂಂಜಾಲಕಟ್ಟೆಯಲ್ಲಿ ಗ್ರಾಮ ಸೀಮಿತ ವಿಭಾಗದ ಕಬಡ್ಡಿ ಇದೆ. ಜೊತೆಗೆ 18ನೇ ತಾರೀಕು ವಿಟ್ಲದ ಮೊಕ್ಕೆತೂರಿನಲ್ಲಿ ಗ್ರಾಮ ಸೀಮಿತ ವಿಭಾಗದ ಕಬಡ್ಡಿ ಇದೆ. ಸೊ ಮುಂದಿನ ಗ್ರಾಮ ಸೀಮಿತ ವಿಭಾಗದ ಕಬಡ್ಡಿಗಳಲ್ಲಿ ಭಾಗವಹಿಸುವ ತಂಡಗಳಿಗೆ ಆತ್ಮೀಯ ಸ್ವಾಗತ. ಈ ಎರಡು ಕ್ರೀಡಾಕೂಟಗಳಿಗೆ ಕೂಡ ಮುಕ್ತ ವಿಭಾಗದಲ್ಲಿ ಬೈಕಂಪಾಡಿ ಮತ್ತು ಕುಳಾಯಿಯಲ್ಲಿ ಮುಂದಿನ 19 ಮತ್ತು 20ನೇ ತಾರೀಕು ನಿರಂತರ ಕಬಡ್ಡಿಯ ಆಸ್ವಾದಗಳಿದೆ. ಈ ದಿನ ಸಂಜೆಯಿಂದ ಬಂಟ್ವಾಳ ತಾಲೂಕಿನ ಕರಂಕಿಯಲ್ಲಿ 8 ತಂಡಗಳು ಭಾಗವಹಿಸುವ ಲೀಗ್ ಮಾದರಿಯ ಮುಕ್ತ ವಿಭಾಗದ ಕಬಡ್ಡಿ ಇದೆ. ಸೊ ಸಮಸ್ತ ಕ್ರೀಡಾ ಕಬಡ್ಡಿಯ ಆಸ್ವಾದಕರಿಗೆ ಆತ್ಮೀಯ ಸ್ವಾಗತ. ಅಲ್ವರ ದಾಳಿಯಲ್ಲಿ
ಅವು ಅಲ್ಪ ಅಡ್ಡ ಬರ್ತೇನೆ.
ಪರಿಸ್ಥಿತಿ ನಿರೀಕ್ಷೆ. ಆಹಾ, ಯಶಸ್ವಿ ಟ್ಯಾಕಲ್ಗಳ ಪ್ರಮೇಯದಲ್ಲಿದ್ದ ಆಟಗಾರರಿಗೆ ತಡೆಯಾದ ದಾಳಿಗಾರ. ಅಂಕದ ಗಳಿಕೆಯೊಂದಿಗೆ ಅಂತರ ವಿಕ್ರಾಂತ. ವೀರೋಚಿತ ಆಟವನ್ನು ಮುಂದುವರಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಹೋರಾಟವಿದೆ. ಸಮರ್ಪಕ ಹೆಜ್ಜೆ ಎರಡು ತಂಡಗಳಲ್ಲಿ ಮುಕ್ತವಾಗಿ ಮುಂದುವರಿಸಿಕೊಳ್ಳುತ್ತಾ ಇದೆ. ಸೆಂಟರ್ ಲೈನ್ ಸಮೀಪದಲ್ಲಿಯೇ ಅದ್ಭುತವಾದ ಪ್ರತಿ ಹೋರಾಟದ 2 ಪಾಯಿಂಟ್ಸ್ ಒಂದು ಅಂಕ ಬಂದಿದೆ. ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿದ್ದ ಹೋರಾಟದ ಅವಧಿ ಇದು. ಫೈನಲ್ ಕದನ. 8,000 ಪ್ರಥಮ ನಗದು ಪುರಸ್ಕಾರವಿದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ಮೂಲಕ ನವ ಫ್ರೆಂಡ್ಸ್ ಟ್ರೋಫಿಯನ್ನು ಗೆದ್ದುಕೊಳ್ಳುವ ಅದ್ಭುತವಾದ ಟ್ಯಾಕಲ್ ಬರುತ್ತಾರೆ ತಂಡಕ್ಕಾಗಿ. ಕ್ಷಣದಲ್ಲಿ ರೋಚಕತೆ. ರಂಜು
ಮೈಕಲ್ಲಿ ಪಾಯಿಂಟ್
3-4.
4-3ರಲ್ಲಿ.
ಮೆಟ್ರೋ ಟ್ರೈನ್
4-3 ಹೋರಾಟದ ಅವಧಿಯಲ್ಲಿದೆ.
ಪಂದ್ಯದ ಮೊದಲ ಅವಧಿಯಲ್ಲಿ ನಾವಿದ್ದೇವೆ. ದಾಳಿಯನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಹೆಜ್ಜೆಗಳ ಹೋರಾಟದ ಅವಧಿ. ಅಂತಿಮ ದಾಳಿಯಲ್ಲಿ ಸಮರ್ಪಕ ಹೆಜ್ಜೆ ಟ್ರಂಕ್ ಮಾಡುವ ಪ್ರಯತ್ನವಾಗಿತ್ತು. ಬ್ಯಾಕ್ ಆಗಿದೆ ವಿಕ್ರಮ್ ದಾಳಿಯಲ್ಲಿ. ತ್ರಿಪಳಿ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಮುಂದುವರಿತಾ ಇದೆ ಕಣದಲ್ಲಿ. ಪ್ರತಿ ಹೋರಾಟ, ವಿಕ್ರಾಂತ ಪ್ರಯತ್ನ ಅದ್ಭುತವಾಗಿತ್ತು. ವೈಟ್ ಅಂಡ್ ಸಿ ಮುಂದುವರಿತಾ ಇದೆ ಕಣದಲ್ಲಿ. ಸತತ ಎರಡು ತಂಡಗಳು ಕೂಡ ಅದ್ಭುತವಾದ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುತ್ತಾ ಇದೆ ಕಣದಲ್ಲಿ. ಇದು ಫೈನಲ್ ಕದನ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಪಾಂಡವರಕಲ್ಲು ಸವಣಾಲು ತಂಡಗಳ ಮಧ್ಯೆ. ಪ್ರಚಂಡ ಲಾಭವನ್ನು ಗಳಿಸಿಕೊಳ್ಳುವ ಪ್ರಯತ್ನ ನವಾಜ. ಆಟದಲ್ಲಿ ನವಾಜ ಪರಾಕ್ರಮಿಯಂತೆ.
6-4.
6-4. ಅಂತಿಮ ಆಟಗಾರ ಪಾಂಡವರಕಲ್ಲು. ಆಹಾ, ಡಿಫೆನ್ಸ್ ನೋಡಿ, ಕ್ಷಣಾರ್ಧದಲ್ಲಿ ಬೋನಸ್ ನೀಡಲಾಗಿದೆ. ಆಲ್ ಔಟ್ ಪೂರ್ಣಾಂಕದ ಜೊತೆಗೆ ಅಂಕಣದಲ್ಲಿ ಮುಂದುವರಿತಾರೆ. ಮುನ್ನಡೆ ಯುವಕೇಸರಿ ಸವಣಾಲು.
9-5.
9-5ರಲ್ಲಿ ಸವಣಾಲು ಮುನ್ನಡೆಯಲ್ಲಿ. ಸತತವಾಗಿ ಅಂಕಣದಲ್ಲಿ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ಜಾಣ್ಮೆಯ ಪ್ರತಿತಂತ್ರಗಳು ಎರಡು ತಂಡಗಳಲ್ಲಿದೆ. ಅಂಕದ ಗಳಿಕೆ ಅಂತರ ಕಡಿಮೆಯಾಗಿದೆ.
1-6.
9-6. ಸಮಯೋಚಿತವಾಗಿರುವ ಸ್ಪರ್ಧೆಯ ಕಣ. 9-6, 10-6, 10-6, 10-6. ದಿಗ್ರಾಂತ ದಾಳಿಯಲ್ಲಿ ಮೊದಲ ಅವಧಿಯ ವೇಳೆ ಪ್ರತಿ ದಾಳಿಯ ಸಮಯವನ್ನು ಪೂರ್ಣವಾಗಿ ಗಮನಿಸಿಕೊಳ್ಳಬಲ್ಲ ಆಟಗಾರರು. ಬೋನಸ್ ನೀಡಲಾಗಿದೆ. And it is half time. ಮಧ್ಯಂತರದ ವಿರಾಮ. ಮೇ 9ಕ್ಕೆ ಬಂದೇನ ಅಂದ ಇನ್ಸ್ಟಾಡೆ ಪೋಸ್ಟ್.
ಸ್ಪರ್ಧೆ ನಿರೀಕ್ಷೆಯ ಹೋರಾಟಗಳ ಮೂಲಕ ಒಳಾಂಗಣದಲ್ಲಿ ರಂಜು ದಾಳಿಯಲ್ಲಿ ಪರಿಣಾಮಕಾರಿ ಆಟವನ್ನು ಮುಂದುವರಿಸಿಕೊಳ್ಳುವ ಹೆಜ್ಜೆ. ಪ್ರತಿ ದಾಳಿಯಲ್ಲಿ ಯುವಕೇಸರಿ ಸೋನಾಲಿನ ರಂಜಿತ್ ನಿರಂತರ ಅಂಕಗಳನ್ನು ಕಳೆದುಕೊಳ್ಳುತ್ತಾರೆ ಪಾಂಡವರಕಲ್ಲು. ದಾಳಿಯಲ್ಲಿ ಪ್ರತಿ ದಾಳಿ ಮಾಡಬಲ್ಲ ಆಟಗಾರರುಗಳನ್ನು ಕಾಣಬಹುದು.
12-6.
12-6ರಲ್ಲಿ. ಡಿಫೆನ್ಸ್ ಬಲ. Official time out. 13-6ರಲ್ಲಿ ಹೋರಾಟ. ಪಂದ್ಯ ಮುಂದುವರಿತಾ ಇದೆ ಕಣದಲ್ಲಿ. ನಿಖರತೆಯ ಲಾಭಗಳನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಅವಧಿ, ದ್ವಿತೀಯ ಅವಧಿಯ ವೇಳೆಯಲ್ಲಿ ಹೋರಾಟವಿದೆ. ಪರಿಣಾಮಕಾರಿ ಹೆಜ್ಜೆ. ಸಮಿತಾಳಿ. ಸ್ಪಷ್ಟತೆಯ ಪಾದಚಲನೆ. ಆಹಾ! ಸ್ಪಷ್ಟತೆಯ ಪಾದಚಲನೆ. ಒಳಾಂಗಣದಲ್ಲಿ ನಾಲ್ವರು ಡಿಫೆಂಡರ್ಗಳ ಮಧ್ಯೆ. ಅಪರಿಮಿತ ವೇಗ. ಅಂಕಣದ ಗಳಿಕೆಯೊಂದಿಗೆ ಅಂತರ 15-6, 15-6. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಫೈನಲ್ ಕದನ. ಲೆಕ್ಕಾಚಾರಗಳ ಹೋರಾಟ ಮುಂದುವರಿತಾ ಇದೆ ಕಣದಲ್ಲಿ. ಅನಿವಾರ್ಯ ದಾಳಿಯಲ್ಲಿ ಸಮಯೋಚಿತವಾಗಿರುವಂತಹ ಹೋರಾಟಗಳನ್ನು ಮುಂದುವರಿಸಿಕೊಳ್ಳಬೇಡ. ಈ ಪಂದ್ಯದ ಚಿತ್ರಣವನ್ನು ಪೂರ್ಣವಾಗಿ ಗಮನಿಸಿಕೊಳ್ಳಬಲ್ಲ ಹಿನ್ನೆಲೆ ಎರಡೂ ತಂಡಗಳು ಕೂಡ ಸೋಲು ಟ್ಯಾಕಲ್ಗೆ ಪ್ರಯತ್ನ. ಸ್ವಲ್ಪ ಸ್ವಲ್ಪ ಬೀಜ ಕೊಯ್ದು ಬತ್ತಿದೆ ಅನಿಸು. ಅಫಿಷಿಯಲ್ ಟೈಮ್ ಔಟ್ ಘೋಷಣೆಯಾಗಿದೆ.
ಪಂದ್ಯದಲ್ಲಿ ಮುಂದುವರಿಯುತ್ತಾ ಹೋರಾಟ ವಿಕ್ರಾಂತ ದಾಳಿಯಲ್ಲಿ. ಪ್ರಬಲ ಎರಡು ಬಲಿಷ್ಠ ತಂಡಗಳ ಮಧ್ಯೆ. Last 4 minutes for the time. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಪಂದ್ಯ ಮುನ್ನಡೆ ಯುವಕೇಸರಿ ಸವಣಾಲು ಪರವಾಗಿ. ಸತತ ತಪ್ಪುಗಳ ಪುನರಾವರ್ತನೆಯಾಗುತ್ತಾ ಇದೆ. ಆಟದಲ್ಲಿ ರೋಚಕತೆಯ ಸ್ಪರ್ಶಗಳನ್ನು ಮುಂದುವರಿಸಿಕೊಳ್ಳುವ ಹೆಜ್ಜೆಯಲ್ಲಿ.
16-7.
16-7, ಯುವಕೇಸರಿ ಸವಣಾಲು ಮುನ್ನಡೆಯಲ್ಲಿ. ಓಹೋ! ಎಸ್ಕೇಪ್ ಆಗುವ ಸ್ಕಿಲ್ಗಳಲ್ಲಿ ಜಂಪ್ ಅನ್ನು ಬಳಸಿಕೊಂಡ ಆಟಗಾರ. ಪರಿಣಾಮ ಪಂದ್ಯದಲ್ಲಿ ಡಿಫೆನ್ಸ್ನ ಅಂಕ ಕೌಶಿಕನ ಮೂಲಕ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. ಅವಳಿ ಡಿಫೆಂಡರ್ಗಳಿದ್ದಾರೆ. ಏನಾಗಲಿದೆ ಪಂದ್ಯ? ಸೋಲೋ ಟ್ಯಾಕಲ್ಗೆ ಪ್ರಯತ್ನವಾಗಿತ್ತು. ಪಂದ್ಯದಲ್ಲಿ ನಿರಂತರ ಅಂಕದ ಗಳಿಕೆಯೊಂದಿಗೆ ಲವಾಸ ಅಂತರವನ್ನು ಹೆಚ್ಚಿಸಿಕೊಳ್ಳುವ ವೇಳೆ. ಸೋಲೋ ಟ್ಯಾಕಲ್ ಪ್ರಯತ್ನ. ಧೂಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ರಂಜು ದಾಳಿಯಲ್ಲಿ. ಆಟವನ್ನು ಪೂರ್ಣವಾಗಿ ಗಮನಿಸಿಕೊಂಡು ಆಡಬಲ್ಲ ಹೋರಾಟ ಕಣದಲ್ಲಿ ಮುಂದುವರಿತಾರೆ. Official timeout. Single point. Last 2 minutes, ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಆಟ ಮರಳುವಂತಹ ಹಾದಿಯಲ್ಲಿ ಸೆಂಟರ್ ಲೈನ್ ಬಹಳಷ್ಟು ಸಮೀಪಕ್ಕೆ ಬಂದ ಆಟಗಾರ. ಆಲೋಚನೆ ಪೂರ್ಣಾಂಕಗಳೊಂದಿಗೆ ಪಂದ್ಯದಲ್ಲಿ ರಂಜಿತ್. ಅಂತಿಮ ಕ್ಷಣಗಳಲ್ಲಿ ಹೋರಾಟ. ಪ್ರಶಸ್ತಿ ವಿತರಣೆಯ ಅವಕಾಶಗಳು ಮಾತ್ರ ಸ್ಪರ್ಧೆಯಲ್ಲಿ ಬಾಕಿಯಾಗಿರಲಿದೆ. ಇನ್ನೇನಿದ್ರು ಔಪಚಾರಿಕತೆಯ ಲೆಕ್ಕಾಚಾರಗಳು ಮಾತ್ರ. ಪಂದ್ಯ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ. ಸಮಾನ ಹೋರಾಟಗಳು ಕಣದಲ್ಲಿ. ಪ್ರತಿದಾಳಿ ಪ್ರಬಲತೆಯ ಡಿಫೆನ್ಸ್ ಭಾಗ ರಂಜಿತ್ ಬಂಧನಾಗಿದೆ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷದಲ್ಲಿ ಕದನ.
ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯವಿದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ವಿಶ್ವಾಸದಲ್ಲಿರುವ ಹೋರಾಟ. ಇರುವಂತ ಆರಿಸಿದೆ ನಾನು. ಇದು ಕೋಣೆ ರಾತ್ರಿ ಹೋಯ್ತು ಗ್ಲಾಸ್ ಕಪ್ಪು ಮುಚ್ಚಿ ಬಂದಾರ. ಎಸ್, ಇದರೊಂದಿಗೆ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾರೆ ಟೀಮ್ ಯುವಕೇಸರಿ ಸವಣಾಲು. ರನ್ನರ್ ಪ್ರಶಸ್ತಿ ಪಾಂಡವರಕಲ್ಲು ಬಿ ಬಾಯ್ಸ್.